ಚಿಕ್ಕಮಗಳೂರು ಜಿಲ್ಲೆ ಸದ್ಯ ಕಾಂಗ್ರೆಸ್ನ ಭದ್ರಕೋಟೆಯಾಗಿದೆ. ಆದರೆ ಜಿಲ್ಲಾ ಕಾಂಗ್ರೆಸ್ ಪಾಳೆಯದಲ್ಲಿ ಮುಸುಕಿನ ಗುದ್ದಾಟ ನಡೆಯುತ್ತಿರುವುದು ಮಾತ್ರ ನಿನ್ನೆ ನಡೆದ ಕಾರ್ಯಕರ್ತರ ಸಭೆಯಲ್ಲಿ ಎದ್ದು ಕಾಣತೊಡಗಿದೆ. ಹೌದು, ಚಿಕ್ಕಮಗಳೂರು ಉಡುಪಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಜಯಪ್ರಕಾಶ್ ಹೆಗಡೆ ಇದೇ ಮೊದಲ ಬಾರಿಗೆ ಚಿಕ್ಕಮಗಳೂರಿಗೆ ಬಂದಿದ್ದರು. ಈ ಸಮಯದಲ್ಲಿ ಕಾರ್ಯಕರ್ತರ ಸಭೆಯನ್ನ ಕೂಡ ಆಯೋಜಿಸಲಾಗಿತ್ತು. ಈ ಸಮಯದಲ್ಲಿ ಜಿಲ್ಲಾ ಕಾಂಗ್ರೆಸ್ನ ಮುಖಂಡರು, ಮಾಜಿ ಎಂಎಲ್ಸಿ ಆಗಿದ್ದ ಗಾಯತ್ರಿ ಶಾಂತೇಗೌಡ ಮಾತ್ರ ವೇದಿಕೆ ಬಳಿ ಬರದೆ ಕಾರ್ಯಕರ್ತರ ಸಾಲಿನಲ್ಲಿ ಕೂತು ತಮ್ಮ ಅಸಮಾಧಾನ ಹೊರಹಾಕಿದ್ದಾರೆ.
ಮಹೇಂದ್ರಕ ಕರ್ಕೊಂಬರ ದೀಪಕ ಜಗಳ ಬರ್ತಾರೆ.
ಗಾಯತ್ರಿ ಶಾಂತೇಗೌಡರ ಮನವೊಲಿಸಲು ಶಾಸಕ ತಮ್ಮಯ್ಯ, ಜಿಲ್ಲಾಧ್ಯಕ್ಷ ಅಂಶುಮಂತ್ ಎಷ್ಟೇ ಪ್ರಯತ್ನ ಮಾಡಿದ್ರೂ ಒಪ್ಪಲಿಲ್ಲ. ಕೊನೆಗೆ ಉಸ್ತುವಾರಿ ಸಚಿವ ಜಾರ್ಜ್ ವೇದಿಕೆ ಕಡೆಗೆ ಬಂದು ಅವರ ಮನವೊಲಿಸಲು ಪ್ರಯತ್ನ ಮಾಡಿದ್ರು.
ಜನರಲ್ ಆಸ್ಪತ್ರೆ ಅಥವಾ ಅರಳಗುಪ್ಪೆ ಮಲ್ಲೇಗೌಡರು ಏನು ಎಂ ಬಸೇಗೌಡರ ಫ್ಯಾಮಿಲಿ ಅವರಿಂದ ದಾನ ಪಡೆದು ಪಾಲಿಟೆಕ್ನಿಕ್ ಕಾಲೇಜ್ ಕಟ್ಟಿದಾರಲ್ವಾ, ಅದು ಇವ್ರು ಮಾಡಿದ್ದ, ಅದು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಮಾಡಿದ್ದಲ್ವಾ? ಇಲ್ಲೇ ನಮ್ಮ ಎದುರುಗಡೆ ಇರ್ತಕ್ಕಂಥ I D S T degree college, ಎಷ್ಟೋ ಜನ ಇಲ್ಲಿರ್ತಕ್ಕಂಥ ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥ I D S T degree college ಯಾರು ಕಟ್ಟಿಸಿದ್ದು? ಅದನ್ನ ಇಂದವರ ದೊಡ್ಡ ಸಿದ್ದನಗೌಡರ ಹತ್ರ ಜಾಗನ ತೆಗೆದುಕೊಂಡು ಕಾಂಗ್ರೆಸ್ ಸರ್ಕಾರ ಆ ಕಾಲೇಜ್ ಕಟ್ಟಲಿಲ್ವಾ? ಅಂದ್ರೆ ಇದು ನಮ್ಮ ಕಣ್ಣು ಮುಂದೆ ಮಾಡಿರ್ತಕ್ಕಂಥದ್ದನ್ನ ಅವರು ಏನೂ ಮಾಡಿಲ್ಲ ಅಂದವರಿಗೆ ಹೇಳಲಿಕ್ಕೆ ನೂರಾರು ಉದಾಹರಣೆ ನಮ್ಮ ಸರ್ಕಾರ ಮಾಡಿರ್ತಕ್ಕಂಥವು ಹಿಂದೆ ಇದ್ದಾವೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಏನು ಈಗ ಈಗಿರ್ತಕ್ಕಂಥ ಎಲ್ಲ ರೈಲ್ವೆ ನಿಲ್ದಾಣಗಳು ನಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ ಇಂದಿರಾ ಗಾಂಧಿ ಮತ್ತೆ ಮನಮೋಹನ್ ಸಿಂಗ್, ನೆಹರು ಅವರ ಕಾಲದಲ್ಲಿ ಆದಂತ ರೈಲ್ವೆ ನಿಲ್ದಾಣಗಳೇ ಇವತ್ತು ಇರ್ತಕ್ಕಂಥದ್ದು ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕಣ್ಮುಂದೆ ಇದೆ, ಕಣ್ಮುಂದೆ ಇದೆ. ಎರಡ್ ಸಾವಿರದ ಹದಿಮೂರು ನವೆಂಬರ್ನೇ ನವೆಂಬರ್ ಹದಿನೆಂಟನೇ ತಾರೀಕು ಇದೇ ನಮ್ಮ ಜಯಪ್ರಕಾಶ್ ಹೆಗಡೆ ಅವರು ಸಂಸತ್ ಸದಸ್ಯರಾದಾಗ ಚಿಕ್ಕಮಗಳೂರು ಕಡೂರಿಗೆ ಮಲ್ಲಿಕಾರ್ಜುನ ಖರ್ಗೆ ಕೇಂದ್ರ ರೈಲ್ವೆ ಸಚಿವರನ್ನ ಕರೆಸಿ ಉದ್ಘಾಟನೆ ಮಾಡಿದ್ದು ನೆನಪಿದೆ ತಾನೆ? ನೆನಪಿದೆ ಅಲ್ವಾ? ಕೇಳ್ಬೋದಲ್ವಾ ಅವರಿಗೆ? ಚಿಕ್ಕಮಗಳೂರಿಗೆ ತಂದಿದ್ದು ರೈಲು ಯಾರು ಅನ್ನೋದನ್ನ ಕೇಳ್ಬೋದಲ್ವಾ? ಅಥವಾ ಏನು ಎರಡ್ ಸಾವಿರದ ಎರಡನೇ ಇಸ್ವಿನಲ್ಲಿ
ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ನ ಈ ರೀತಿ ಬೆಳವಣಿಗೆ ಒಂದೆಡೆ ಪಕ್ಷಕ್ಕೆ ಮುಜುಗರ ಉಂಟು ಮಾಡಿದ್ರೆ, ಇನ್ನೊಂದೆಡೆ ಕಾಂಗ್ರೆಸ್ನಲ್ಲಿ ಏನು ಸರಿ ಇಲ್ಲ ಎಂಬುದು ಬಟಾ ಬಯಲಾಗಿದೆ.
ಬಹುಶಃ ಅವರನ್ನ ಜಿಯಾಂಟ್ ಕಿಲ್ಲರ್ ಅಂತಲೇ ಹೇಳ್ಬೋದು. ಯಾರು ಜಾಸ್ತಿ ಹಾರಾಟ ಮಾಡ್ತಾರೆ ಅವ್ರನ್ನ ಕೆಳಗಡೆ ತಂದು ನೆಲ ತೋರಿಸಿದವರು ತಮ್ಮಯ್ಯನವರು. ತಮ್ಮಯ್ಯನ ನಮ್ಮ ಸಂದೀಪ್ ಅವರು ಯುವ ಕಾಂಗ್ರೆಸ್ ಅಲ್ಲಿ ಬೆಳೆದು ಇವತ್ತು ಅಖಿಲ ಭಾರತ ಮಟ್ಟದಲ್ಲಿ, ಬಹುಶಃ ನಾನು ಸೆಂಟ್ರಲ್ ಎಲೆಕ್ಷನ್ ಕಮಿಟಿ ಮೆಂಬರ್ ಆಗಿದ್ದೀನಿ. ಹಲವಾರು ಸ್ಟೇಟ್ಗಳಲ್ಲಿ ಅವರು ಬಂದ್ಬಿಟ್ಟು ಆ ಸ್ಟೇಟ್ಗಳ ವಿಚಾರ ಬಂದ್ಬಿಟ್ಟು ಹೇಳ್ತಾರೆ, ಎಲೆಕ್ಷನ್ ಸೆಲೆಕ್ಷನ್ ಮಾಡಬೇಕಾದ್ರೆ ಯಾವ ರೀತಿ ಅಂತ ಹೇಳ್ಬಿಟ್ಟು. ನಮ್ಮ ಅಂತ ಅಖಿಲ ಭಾರತ ಮಟ್ಟದಲ್ಲಿ ಕಾಂಗ್ರೆಸ್ನ ಕಾರ್ಯದರ್ಶಿಯಾಗಿ ಸಕ್ರಿಯವಾಗಿ ಕಾಂಗ್ರೆಸ್ನ ಎಲ್ಲ ಚಟುವಟಿಕೆ ಭಾಗವಹಿಸುವಂತ ನಮ್ಮ ಸಂದೀಪ್ ಅವರೇ, ಲಿಂಗಯ್ಯನವರೇ, ಕುಮಾರಸ್ವಾಮಿ ಅವರು ಈಗ ತಾನೇ, ಇತ್ತೀಚೆಗೆ ತಾನೇ.
Suddi eighteen ಸದಾ ನಿಮ್ಮೊಂದಿಗೆ.